Sir, metro ದರ ಏರಿಕೆ ಬಗ್ಗೆ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ.
ಇಲ್ಲ, ನಾನು ಇನ್ನೂ ಮಾತಾಡಿಲ್ಲ.
5 ರೂಪಾಯಿ ಏರಿಕೆ ಆಗಿದೆ.
ನನಗೆ ಯಾವ ಫೈಲು ಬಂದಿಲ್ಲ. ನನಗೆ ಯಾವ ಫೈಲು ಬಂದಿಲ್ಲ. ಅವ್ರದ್ದೇ ಒಂದು ಟೀಮ್ ಇದೆ, ಸೆಂಟ್ರಲ್ ಗೌರ್ಮೆಂಟು ಮತ್ತು ಅವರೆಲ್ಲ ಸೇರಿ ಒಂದು ಟೀಮ್ ಇದೆ.
ಸೆಕ್ರೆಟರಿ ಚೇರ್ಮನ್.
ಅವರು ಸೆಕ್ರೆಟ್ರಿ ಚೇರ್ಮನ್ ಇದ್ದಾರೆ, ಸೆಂಟ್ರಲ್ ಗೌರ್ಮೆಂಟ್ ಸೆಕ್ರೆಟ್ರಿ. ಅವರು ತೀರ್ಮಾನ ಮಾಡಿದ್ದಾರೆ. ನನ್ನ ಗಮನಕ್ಕೆ ಬಂದಿಲ್ಲ. ನಾನು ಟಿವಿಲಿ ನೋಡಿದೆ.
ಮತ್ತೆ ನಿಮ್ಮ ರಾಜ್ಯ ಸರ್ಕಾರದ ಮೇಲೆ ವಾಗ್ದಾಳಿ ನಡೆಸ್ತಾರೆ ಬಿಜೆಪಿ ಅವರು.
ಅವರು ಮಾಡ್ತಾರೆ, ಅವರು ಅವ್ರ ಮೇಲೆ ಮಾಡೋಕ್ಕೈತಿದ್ದ? ಅವ್ರ ಚೇರ್ಮನ್ಗೆ ಅವ್ರು ಹೇಳಬೇಕು, ಅವ್ರ ಚೇರ್ಮನ್ನು ಅವ್ರ ಮಿನಿಸ್ಟ್ರಿಗೆ ಅವ್ರು ಹೇಳಬೇಕು.
ಕಳೆದ ಬಾರಿ ಹಿಂಗೆ ಆಗಿತ್ತು ಸರ್. ಕಳೆದ ಬಾರಿ ಕೂಡ ರಾಜ್ಯ ಸರ್ಕಾರ
ಒಂದು ಸ್ಪಷ್ಟತೆ ಸಿಗ್ಲೇ ಇಲ್ಲ ಸರ್. ರಾಜ್ಯ ಸರ್ಕಾರ ಜಾಸ್ತಿ ರಾಜ್ಯ ಮಾಡುತ್ತೋ, ಸೆಂಟ್ರಲ್ ಅವ್ರು ಮಾಡ್ತಾರೋ, ಇಲ್ಲ ಇಬ್ರು ಸೇರ್ ಮಾಡ್ತಾರೋ?
ಸಿಗ್ಲಿಲ್ಲ ಸರ್ ಇವತ್ತು.
ವೆರಿ ನಾನು ಹೇಳ್ತಾ ಇದ್ದೀನಿ ಕೇಳಿ, ನಮ್ಮವರೆಗೂ ಬರೋದಿಲ್ಲ. ಅದಕ್ಕೊಂದು ಆಟೋಮೆಟಿಕ್ ಒಂದು ಕಂಪ್ನಿ ಇದೆ, ಇದಿದೆ, ಲೆಕ್ಕಾಚಾರ ಇದೆ. ಅವರು ಸೆಂಟ್ರಲ್ ಗೌರ್ಮೆಂಟ್ ಅವರೇ ಅದಕ್ಕೆ ಚೇರ್ಮನ್ನು.
ಸರ್, ಇದು ಸ್ಟೇಟ್ ಅವರು ಇರ್ತಾರಲ್ಲ ಸರ್, ನಾಲ್ಕು ಜನ ಸ್ಟೇಟ್ ಅವರು ಇರ್ತಾರೆ ಅದರಲ್ಲಿ ಅಭಿಪ್ರಾಯವನ್ನು ಹೇಳೋದು.
ಡಿಸಿಷನ್ ಎಲ್ಲ ತೆಗೆದುಕೊಳ್ಳೋರು ಅವರೇ.
ಬೋರ್ಡಲ್ಲಿ ನಾಲ್ಕು ಜನ ಇಲ್ಲಿನವರು ಇರ್ತಾರೆ, ಅವರು ಇರ್ತಾರೆ, ನಿಮ್ಮ ಆಫೀಸರು ಇರ್ತಾರಲ್ಲ ಸರ್, IAS officer.
ಅವರೇ ತೀರ್ಮಾನ ಮಾಡ್ತಾರೆ.
ಇಲ್ಲ, ಅವ್ರು ಹೇಳ್ತಾರೆ ಸರ್, ತೇಜಸ್ವಿ ಸೂರ್ಯ ಮತ್ತೆ PC Mohan ಹೇಳ್ತಾರೆ, ಸ್ಟೇಟ್ ಗೌರ್ಮೆಂಟ್ ಮನಸ್ಸು ಮಾಡಿದ್ರೆ ಕಮಿಟಿ ಮೆಂಬರ್ನ ಬದಲಾವಣೆ ಮಾಡಿಕೊಂಡು ಟ್ಯಾರಿಫನ್ನು ವೇರಿಯೇಬಲ್ ಮಾಡ್ಕೊಳ್ಳೋಕೆ
ಹೆಂಗ್ರಿ ಬದಲಾವಣೆ? ಅಲ್ಲೋಗಿ ಪರ್ಮಿಷನ್ ಕೊಡಿಸ್ಲಿ ನಿಮಗೆ. ನಾವು ಕರ್ನಾಟಕದಿಂದನೇ ಚೇರ್ಮನ್ ಅಂತ. ಅವ್ರು ಕೊಡೋದು ಬರೀ 12%, 13%. ಚೇರ್ಮನ್ ಅವರು ಆಗಿದ್ದಾರೆ. ಹಿಂದೆ ಏನೋ ಅಗ್ರಿಮೆಂಟ್ ಸೈನ್ ಮಾಡಿಬಿಟ್ಟಿದ್ದೀವಿ ನಾವು. ಈಗ ನಮಗೆ ಪರ್ಮಿಷನ್ ಕೊಡಲಿ, ಎಲ್ಲ ರೋಲ್ ಔಟ್ ಮಾಡೋಣ.
ಸರ್, ದರ ಏರಿಕೆಗೆ ರಾಜ್ಯ ಸರ್ಕಾರ ಒಪ್ಪಿಗೆ ಇಲ್ಲ.
ನಮ್ಗೆ ಸಂಬಂಧ ನಮ್ಮ ಹತ್ರ ಚರ್ಚೆನೇ ಮಾಡಿಲ್ಲ. ಇಲ್ಲ, ನಾನು CM ಹತ್ರ ಚರ್ಚೆ ಮಾಡ್ತಿದ್ದೆ. CM ಹತ್ರನೂ ಕ್ಯಾಬಿನೆಟಲ್ಲೂ ನಾನು ಚರ್ಚೆ ಮಾಡೋಕ್ಕಾಗಿಲ್ಲ.
ಯಾಕಂದ್ರೆ ಇತ್ತೀಚೆಗೆ ಏರಿಸಿದ್ದಾರೆ, 30-40% ಏರಿಸಿದ್ದಾರೆ ಲಾಸ್ಟ್ ಟೈಮ್.
ಈಗೇನೋ 5% ಅಂತಲ್ಲ.
5%.
40% ಅಲ್ಲಿ 70% ಹತ್ರ.
ಈಗ 5% ಅಂತ.
ಸರ್, ಕೆಲವೊಂದು ಸರಿ
ಸ್ಲ್ಯಾಬ್ ವೈಸ್ ಅಲ್ಲ sir.
₹1 to ₹5 ವರೆಗೆ ಸ್ಲ್ಯಾಬ್, ಡಿಫ್ರೆಂಟ್ ಸ್ಲ್ಯಾಬ್ ಇದೆ.
ನನ್ನ ಹತ್ರ ಚರ್ಚೆ ಮಾಡಿಲ್ಲ.
ಇವತ್ತು ಪ್ರೆಸ್ ನೋಟ್ ಇಶ್ಯೂ ಮಾಡಿದ್ದಾರೆ BMRCL officially.
ನೀವೇನಾದ್ರೂ ಅದ್ರ ಬಗ್ಗೆ
It will come to implement from 9th February ಅಂತ.
ನನಗಿನ್ನ ಬಂದಿಲ್ಲ, ಅವರೇ ತೀರ್ಮಾನ ಮಾಡಿದ್ದಾರೆ.
ಸರ್, ಏನಾದ್ರು ಕೇಳ್ತೀರಾ ಸರ್, ಏನಾಗಿದೆ ಸರ್, ಏನಾದ್ರು?
ಬರಲಿ, ಅವ್ರನ್ನ ಕರ್ಸ್ತೀನಿ. ನೀವೆಲ್ಲ ಹೇಳಿದ್ದೀರಲ್ಲ, ಕರ್ಸ್ತೀನಿ.
ಸರ್, ಇದು ದುಬಾರಿ ಅಂತ ಅನ್ಸಲ್ಲ ಸರ್. ಬೇರೆ ಸ್ಟೇಟ್ ಕ್ಯಾಪಿಟಲ್ಗಳಲ್ಲಿ ಮೆಟ್ರೋ ದರ ಕಡಿಮೆ ಇರುತ್ತೆ, ಬೆಂಗಳೂರಂತೂ ಅತಿ ಹೆಚ್ಚು. ಇದು ದುಬಾರಿ ಅಂತ ನಿಮಗೆ ಅಂದ್ರೆ ಸ್ಟೇಟ್ ಗೌರ್ಮೆಂಟ್.
ನಾನು ಇದನ್ನ ಚೆಕ್ ಮಾಡ್ತೀನಿ, ಡಿಫ್ರೆನ್ಸ್ ಏನಿದೆ ಅಂತ.
ಸ್ಟೇಟ್ ಗೌರ್ಮೆಂಟ್ ಇಂಟರ್ವ್ಯೂ ಮಾಡಿ ನಮಗೆ ಬಡವನ ಕಡಿಮೆ ಮಾಡೋ ಸಾಧ್ಯತೆ ಇದೆ ಸರ್.
ನೋಡೋಣ. ಈಗ ನಿಮಗೆ ದುಬಾರಿ ಅನ್ಸ್ತಾ ಇದೆ. ನೀವ್ಯಾರು ಮೆಟ್ರೋ ಯಾರು ಓಡ್ತೀರಿ? ಓಡಾಡ್ತೀರಿ?
ಓಡಾಡ್ತೀವಿ ಸರ್.
ಎಲ್ಲ ಜನ ಓಡಾಡೋದು.
ಎಷ್ಟು ಕಟ್ತೆ, ಎಷ್ಟು ಆಗ್ತಿದೆ ಖರ್ಚು ನಿಮಗೆ?
ಇಲ್ಲಿ ಮಾದಾವರದಿಂದ ಇಲ್ಲಿ ಬರೋಕೆ 60 ರೂಪಾಯಿ ಆಗುತ್ತೆ ಸರ್ ಮಾರ್ಕೆಟ್ಗೆ.
ಸರ್, ಮೊದಲು 35 ಈಗ 60 ರೂಪಾಯಿ ಆಗುತ್ತೆ, 57 ರೂಪಾಯಿ.
ಮಾರ್ಕೆಟಿಗೆ ಬರೋಕೆ.
ಡಬಲ್ ಆಗಿದೆ ಸರ್, ಹೆಚ್ಚು ಕಡಿಮೆ.
ಅಂದ್ರೆ 40% something, near 50% ಜಾಸ್ತಿ.
ಅಲ್ಲಿಂದ ಬಸ್ ಬಂದು ಎಷ್ಟಾಗಿದೆ?
ಬಸ್ಸಲ್ಲಿ ಕಡಿಮೆ ಆಗುತ್ತೆ ಸರ್.
ಬಸ್ಸಲ್ಲಿ ಕಡಿಮೆ.
ಬಸ್ಸಲ್ಲಿ ಕಡಿಮೆ ಆಗುತ್ತೆ ಸರ್, ಟೈಮ್ ಜಾಸ್ತಿ ಆಗುತ್ತೆ.
ಟೈಮ್ ಜಾಸ್ತಿ ಆಗುತ್ತೆ.
ಟೈಮ್.
ಬಸ್ಗಿಂತ ಜಾಸ್ತಿ ಇದೆ ಸರ್ ಮೆಟ್ರೋ. ಮತ್ತೆ ಇಲ್ಲ ಓಲಾ ಬೈಕಲ್ಲಿ 180 ರೂಪಾಯಿಗೆಲ್ಲ ಬರ್ಬೋದು ಸರ್ ಓಲಾ ಬೈಕಲ್ಲಿ ಆ ಇದಕ್ಕೆ.
ಬಟ್ ಮೆಟ್ರೋ ದುಬಾರಿ ಆಗುತ್ತೆ.
ದುಬಾರಿ ಆಗುತ್ತೆ ಸರ್.
ಮತ್ತೆ ಈ ಮೆಟ್ರೋ is out ಮಾಡುತ್ತೆ ನಿಮ್ಮ ಟ್ರಾಫಿಕ್ ಇದು, ಮತ್ತೆ ಅದು ಟ್ಯಾರಿಫ್ ಜಾಸ್ತಿ ಆದರೆ ಆಟೋಮೆಟಿಕ್ ಡಿಪೆಂಡೆನ್ಸಿ ಬೇರೆ ಡೈವರ್ಟ್ ಆಗ್ತದೆ.
ಮೆಟ್ರೋ ಲಾಭದಾಯಕದಲ್ಲೇ ಇದೆಯಲ್ಲ, ಮೆಟ್ರೋ ಲಾಭದಲ್ಲೇ ಇದೆಯಲ್ಲ.
ಎಲ್ಲಿ ಲಾಭ ಇದೆ? ಲಾಸು ಇಲ್ಲ, ಹೊಸ್ದಾಗಿ ತೊಗೊಳ್ತಾ ಇದೀವಿ.
Sir, GBH.
Central government ಏನು ದುಡ್ಡು ಕೊಡ್ತಾ ಇಲ್ಲ ರೀ ಸರ್ ನಮಗೆ.
ಬಟ್ ಜನಗಳು ನಿಮ್ಮ ಮೇಲೆ ನಿರೀಕ್ಷೆ ಇದೆ ಸರ್, ನಿಮ್ಮ ಅವಧಿಯಲ್ಲಿ ಆ ಥರದ್ದು ಆಗಲ್ಲ ಅಂತ.
ನಾವು ಜಾಸ್ತಿ ಮಾಡ್ತಾ ಇದೀವಿ, ಇನ್ನ ಬೇಕಾದಷ್ಟೆಲ್ಲ ಎಕ್ಸ್ಪ್ಯಾಂಡ್ ಮಾಡ್ತಾ ಈಗೆಲ್ಲ 326 ಕಿಲೋಮೀಟ್ರಷ್ಟು ಮಾಡ್ತಾ ಇದೀವಿ.
ಸರ್, ನೀರಿನ ದರ ಏರಿಕೆ ಏನಾದರೂ ಪ್ರಸ್ತಾವನೆ, ಆ ಥರ ಚರ್ಚೆ ಏನಾದರೂ?
ಸದ್ಯಕ್ಕೇನಿಲ್ಲ. ನೀರು.